ವರ್ಷದ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ, ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳಿಗೆ, ಎಲ್ಲರಿಗೂ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ತರಲಿ. ಎರಡ್ ಸಾವಿರದ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ ಸಂತೋಷದಿಂದ ಕೂಡಿರಲಿ, ನಿಮ್ಮ ಕನಸು ನನಸಾಗಲಿ ಅಂತ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷನೂ ಪ್ರತಿ ವರ್ಷದಂತೆ ನಾವು ಸುಗ್ಗಿ ಹುಗ್ಗಿ ಕಾರ್ಯಕ್ರಮವನ್ನ ಸಂಕ್ರಾಂತಿಯ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ನಗರದಲ್ಲಿ ವಾಸ ಮಾಡುವಂತ ಜನಗಳಿಗೆ ನಮ್ಮ ಮಣ್ಣಿನ ಸಂಸ್ಕೃತಿಯನ್ನ ಪರಿಚಯ ಮಾಡಿಕೊಡೋದು, ನಮ್ಮ ದೇಸಿ ಸಂಸ್ಕೃತಿಯನ್ನ ಉಳಿಸುವಂತಹದ್ದು, ನಮ್ಮ ಜಾನಪದ ಕಲೆಗಳಿಗೆ ಪ್ರೋತ್ಸಾಹ ಕೊಡುವಂತಹದ್ದು, ಇವೆಲ್ಲವುಗಳನ್ನ ಒಂದುಗೂಡಿಸಿ ಸುಗ್ಗಿ ಹುಗ್ಗಿ ಕಾರ್ಯಕ್ರಮ ನಾವು ಮಾಡ್ತಾ ಬರ್ತಾ ಇದ್ದೇವೆ. ವರ್ಷ ವರ್ಷ ಹೆಚ್ಚು ಜನ ಇದಕ್ಕೆ ಬಂದು ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನ ಒಂದು ದಿನ ಮಾಡಿದ್ರೆ ಸಾಲೋದಿಲ್ಲ ಅಂತೇಳಿ ಈಗ ಎರಡು ದಿನಗಳಿಗೆ ವಿಸ್ತರಣೆ ಮಾಡಿ ಎರಡು ದಿನ ಸುಗ್ಗಿ ಹುಗ್ಗಿ ಕಾರ್ಯಕ್ರಮ ಹೆಚ್ಚು ಜನ ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೇವೆ. ಬೆಂಗಳೂರಿನಲ್ಲಿ ನಾವು ಈ ಸಂಕ್ರಾಂತಿ ಕಾರ್ಯಕ್ರಮ ಮಾಡೋದಕ್ಕೆ ಆರಂಭ ಆದ್ಮೇಲೆ ಈ ನಮ್ಮನ್ನ ನೋಡಿ ಬೆಂಗಳೂರಲ್ಲಿ ಎಲ್ಲಾ ಕಡೆನೂ ಕೂಡ ಈಗ ಸಂಕ್ರಾಂತಿ ಕಾರ್ಯಕ್ರಮಗಳು ಆರಂಭ ಆಗಿದಾವೆ. ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಮಾಡ್ತಾ ಇದ್ದಾರೆ, ನಮ್ ಕ್ಷೇತ್ರದಲ್ಲೂ ಬೇರೆಯವ್ರು ಮಾಡ್ತಾ ಇದ್ದಾರೆ. ಒಳ್ಳೇದು, ಸಂತೋಷ. ಇದರ ಮುಖಾಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ, ಚಟುವಟಿಕೆಗಳಿಗೆ ಹೆಚ್ಚು ಪ್ರೋತ್ಸಾಹ ಸಿಕ್ಕಿದ್ರೆ ನಮ್ಮ ಉದ್ದೇಶ ಈಡೇರ್ದಂಗೆ. ನಾವು ಆರಂಭ ಮಾಡಿದ್ದು ನಮ್ಮ ಜಾನಪದ ಕಲೆಗೆ ಪ್ರೋತ್ಸಾಹ ಸಿಗಬೇಕು, ನಮ್ಮ ಕಲಾವಿದರಿಗೆ ಪ್ರೋತ್ಸಾಹ ಸಿಗಬೇಕು, ಹೆಚ್ಚು ಹೆಚ್ಚು ಕಲಾ ಕಾರ್ಯಕ್ರಮಗಳು ನಡಿಬೇಕು. ಫ್ಯಾಮಿಲಿ ಎಲ್ಲಾರು ಕೂಡಿ ಎಲ್ಲಾದ್ರೂ ಒಂದ್ ಕಡೆ ಬಂದು ಸಂತೋಷದಿಂದ ಒಂದು ಮೂರ್ನಾಲ್ಕು ಗಂಟೆ ಸಮಯ ಮಕ್ಕಳು, ದೊಡ್ಡೋರು ಎಲ್ಲ ಜೊತೆಗೆ ಕಳಿಬೇಕಾದ್ರೆ ಅಂತ ಕಾರ್ಯಕ್ರಮಗಳು ಆಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಈಗ ನಮ್ಮಿಂದ ಸ್ಫೂರ್ತಿಯಾಗಿ ಬೇರೆಯವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಉದ್ದೇಶ ಈಡೇರ್ತಾ ಇದೆ ಅಂತ ಅಲ್ಲಿಗೆ ನಮ್ಗೆ ಸಂತೋಷ. ಯಾಕಂದ್ರೆ ನಾವು ಆರಂಭ ಮಾಡಿದ್ರಿಂದ ಇವತ್ತು ಬೇರೆಯವರು ಮಾಡ್ತಾ ಇದ್ದಾರೆ. ಅದರ ಮುಖಾಂತರ ಎಷ್ಟೋ ಕಲಾವಿದರಿಗೆ ಅವಕಾಶ ಸಿಗ್ತಾ ಇದೆ, ಕಲೆ ಉಳಿತಾ ಇದೆ, ಕಲೆ ಬೆಳೀತಾ ಇದೆ, ಜಾನಪದ ಕಲೆಗಳಿಗೆ ಪ್ರೋತ್ಸಾಹ ಸಿಗ್ತಾ ಇದೆ. ಅದರ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಫ್ಯಾಮಿಲಿ, ಮನೆ ಮಕ್ಕಳು ಎಲ್ಲ ಸೇರಿ ಒಂದು ಸಂದ ಎಲ್ಲಾದ್ರೂ ಒಂದ್ ಕಡೆ ಬಂದು ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಎಂಜಾಯ್ ಮಾಡ್ತಾ ಇದಾರಲ್ಲ, ಅದಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇವತ್ತು ಎಂಜಾಯ್ ಮಾಡ್ಬೇಕು ಅಂದ್ರೆ ಬರೀ ಮಾಲ್ಗೆ ಹೋಗ್ಬೇಕು. ಮಾಲಲ್ಲಿ ಹೋದ್ರೆ ಬರೀ ಅಲ್ಲಿ ಅಂಗಡಿಯಲ್ಲಿ ಖರ್ಚು ಮಾಡ್ಬೇಕು, ಇಲ್ಲ ನೋಡಿ ಖರ್ಚು ಮಾಡಕ್ ಆಗಲ್ಲ ಅಂದ್ರೆ ಮನ್ಸಲ್ಲಿ ಇನ್ನ ಇರಿಟೇಷನ್ ಜಾಸ್ತಿ ಆಗುತ್ತೆ. ಅದ್ರ ಬದಲಿಗೆ ಇಲ್ಲಿ ಬಂದು ಮನಸ್ಸಿಗೂ ಸಂತೋಷ, ಕಣ್ಣಿಗೂ ಸಂತೋಷ, ಇಡೀ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಸಂತೋಷ. ಆ ತರಹ ಹೋಲ್ಸಮ್ ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತ ಹೇಳಿನೇ ನಮ್ಮ ಕ್ಷೇತ್ರದಲ್ಲಿ ಈ ತರಹ ನಾನ್ ಸ್ಟಾಪ್ ಇಯರ್ ಲಾಂಗ್ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇರ್ತೀವಿ. Cultural programs, environmental program, sports program, educational program ವರ್ಷ ಪೂರ್ತಿ ನಮ್ಮ ಕ್ಷೇತ್ರದಲ್ಲಿ ಮಾಡಿ ನಮ್ಮ ಕ್ಷೇತ್ರದಲ್ಲಿ ವಾಸ ಮಾಡೋ ಜನಗಳಿಗೆ ಒಳ್ಳೆ ಕ್ವಾಲಿಟಿ ಆಫ್ ಲೈಫ್ ಇರಬೇಕು ಅನ್ನೋದು ನಮ್ಮ ಉದ್ದೇಶ. ಸುಮಾರು ಇವತ್ತು ಮಧ್ಯಾಹ್ನ ನಮ್ಮ ಲೋಕಲ್ ರೆಸಿಡೆಂಟ್ಸ್ ಮೂವತ್ತು ಟೀಮ್ಗಳು ಪರ್ಫಾರ್ಮ್ ಮಾಡಿದ್ದಾರೆ ಮಧ್ಯಾಹ್ನದಿಂದ ಈಗ ಸಂಜೆವರೆಗೆ. ಚಿಕ್ಕ ಮಕ್ಕಳಿಂದ ಹಿಡಿದು ಅರವತ್ತೈದು ಎಪ್ಪತ್ತು ವಯಸ್ಸಿನ ಹಿರಿಯರವರೆಗೆ ಎಲ್ಲರಿಗೂ ಕೂಡ ನಾವು ಸ್ಟೇಜ್ ಮೇಲೆ ಅವಕಾಶ ಮಾಡಿಕೊಡ್ತೇವೆ. ಅವ್ರ ಮಕ್ಕಳು ಕೂಡ ಈಗ ಎಷ್ಟೋ ಜನ ನಾವು ಪ್ರತಿ ಬಾರಿ ಕಾಂಪಿಟಿಷನ್ ಮಾಡೋದ್ರಿಂದ ಎಷ್ಟೋ ಮಕ್ಕಳು ಭರತನಾಟ್ಯ ಕಲಿತಾ ಇದ್ದಾರೆ, ಫೋಕ್ ಡ್ಯಾನ್ಸ್ ಕಲಿತಾ ಇದ್ದಾರೆ, ಸಂಗೀತ ಕಲಿತಾ ಇದ್ದಾರೆ. ಆದ್ರಿಂದ ಎಷ್ಟೋ ಮಕ್ಕಳಿಗೆ ಕಲ್ಚರಲ್ ಅನ್ನ ಪ್ರೋಗ್ರಾಮ್ಸ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಈಗ. ಆದ್ರಿಂದ ನಮ್ಮ ಕಲ್ಚರಲ್ ಆರ್ಟ್ ಫಾರ್ಮ್ಸ್ ಉಳಿಲಿಕ್ಕೆ ಸಹಾಯ ಆಗ್ತಾ ಇದೆ. ಇವತ್ತು ಸುಮಾರು ಮೂವತ್ತು ಟೀಮ್ಸ್ ಇವತ್ತು ಸ್ಟೇಜ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಾಳೆನೂ ಕೂಡ ಇದಾವೆ. ಫಸ್ಟ್ ಪ್ರಯಾರಿಟಿ ನಾವು ಲೋಕಲ್ ಟ್ಯಾಲೆಂಟ್ಗೆ ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಇವತ್ತು ನಮ್ಮ ಸಹಕಾರ ನಗರದ ಪ್ರೊಫೆಷನಲ್ ಟೀಮ್ ಪ್ರೊಫೆಷನಲ್ ಟೀಮ್ ನಮ್ಮ ಸಹಕಾರ ನಗರದ ಹುಡುಗರು ಎಲ್ಲರೂ ಕೂಡ ಬರ್ಫಿ ಅಂತ ಅವರು ಇವತ್ತು ಮ್ಯೂಸಿಕಲ್ ಪರ್ಫಾರ್ಮೆನ್ಸ್ ಅನ್ನ ಈಗ ಮಾಡ್ಲಿಕ್ಕೆ ಅವರು ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಅವರು ನಮ್ಮ ಲೋಕಲ್ ಬಾಯ್ಸ್, ಯಾಕಂದ್ರೆ ಬೇರೆ ಹೊರಗಿನಿಂದ ಬರೀ ಪ್ರೊಫೆಷನಲ್ ಟೀಮ್ ಕರ್ಕೊಂಡ್ ಬಂದ್ರೆ ಆಗೋದಿಲ್ಲ ಅಂತೇಳಿ ನಮ್ಮ ಕ್ಷೇತ್ರದಲ್ಲಿ ಇರುವಂತ ಟ್ಯಾಲೆಂಟ್ಗೆ ಅವರಿಗೆ ಇಂತ ಒಂದು ಒಳ್ಳೆ ಸ್ಟೇಜ್ ಕೊಡ್ಬೇಕು ಅಂತ ಬರ್ಫಿ ಅಂತ ನಮ್ಮ ಸಹಕಾರ ನಗರದ್ದು ಅವರು ಪ್ರೊಫೆಷನಲ್ ಆಗಿ ಕೂಡ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಈಗ ಅವರು ವೇದಿಕೆ ಕಾರ್ಯಕ್ರಮ ಮಾಡುವಂತ ಮುಂದುವರಿಸುವಂತಹದ್ದು ಇದೆ. ಒಟ್ಟಾರೆ ನಮ್ಮ ಉದ್ದೇಶ ಇಷ್ಟೇ, ಎಲ್ಲ ನಮ್ಮ ಕ್ಷೇತ್ರದ ನಿವಾಸಿಗಳಿಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇರಬೇಕು, ಕ್ವಾಲಿಟಿ ಆಫ್ ಲೈಫ್ ಇರಬೇಕು ಅಂತೇಳಿ ಈ ಕಾರ್ಯಕ್ರಮ ವರ್ಷ ವರ್ಷ ನಾವು ಮಾಡ್ತಾ ಇದ್ದೇವೆ. ವರ್ಷ ವರ್ಷ ಬರೋರ ಸಂಖ್ಯೆ ಸಾವಿರ ಸಾವಿರ ಹೆಚ್ಚಾಗ್ತಾ ಇದೆ. ನಮಗೂ ಕೂಡ ನೀವು ಬಂದು ಪಾರ್ಟಿಸಿಪೇಟ್ ಮಾಡೋದ್ರಿಂದ ನಮಗೂ ಹೆಚ್ಚಿನ ಎನ್ಕರೇಜ್ಮೆಂಟ್ ಆಗ್ತಾ ಇದೆ. ನಾವು ಈ ಕೆಲಸವನ್ನ ಕಂಟಿನ್ಯೂ ಮಾಡ್ತೇವೆ. ನಿಮ್ಮ ಸಪೋರ್ಟು ಕೂಡ ಯಾವಾಗ್ಲೂ ಇದೇ ರೀತಿ ಇರಲಿ ಅಂತ ನಾನು ಆಶಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಕಲೆ ಉಳಿಯಲಿ, ಕಲಾವಿದರಿಗೆ ಪ್ರೋತ್ಸಾಹ ಸಿಗಲಿ, ಎಲ್ಲರೂ ಕೂಡ ಫ್ಯಾಮಿಲಿ ಜೊತೆಗೆ ಸೇರಿ ಎಂಜಾಯ್ ಮಾಡುವಂತದ್ದು ಆಗಲಿ ಅಂತ ಹಾರೈಸಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದ.